ಸರ್, ನೀವು ನೋಡ್ದಿರ ನೀವು ನೋಡಿರಂಗೆ, ಸುನೀಲ್ ಗಾಂವ್ಕರ್ ಸರ್ ನೋಡಿರಂಗೆ, ಇದು ನಾನು ಮಾಡ್ತಾ ಇರೋದು ಆರನೇ ಇವೆಂಟ್ ಅನ್ಸುತ್ತೆ. ಇದು ನನ್ನ ಮನೆ ಸಿನಿಮಾ, ನನ್ನ ಮನೆ ಅಂತ. ನಾನು ಮೊದಲನೇದಾಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿನಿಮಾ ಮಾಡೋದಕ್ಕೆ ಕಾರಣ ರಾಜೀವ್. ರಾಜೀವ್ ಮುಖಾಂತ ಮುಖೇನ ನಾನು ಸುದೀಪ್ ಸರ್ನ ಭೇಟಿಯಾಗಿದ್ದು. ಮೊದಲನೇದಾಗಿ ನನ್ನ ಸಿನಿಮಾ ಬಗ್ಗೆ ಹೇಳೋದ್ಬೇಕಾದ್ರೆ, ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ ಸರ್, ತುಂಬ ಅದ್ಭುತವಾಗಿ ಬಂದಿದೆ. ಸಿನಿಮಾ ಎಲ್ಲೂ ನಮಗೆ ತೊಂದರೆ ಕೊಡಲಿಲ್ಲ. ವೈಯಕ್ತಿಕವಾಗಿ ಸಿನಿಮಾ ತೊಂದರೆ ಕೊಡಲಿಲ್ಲ. ವೈಯಕ್ತಿಕವಾಗಿ ಕಾರಣಾಂತರಗಳಿಂದ ಇವಾಗ ಯಾರು ಇಲ್ಲಿ ಕಣ್ಮರೆಯಾಗಿ ಕಾಣಿಸ್ತಿಲ್ವೋ ಅವ್ರು ತೊಂದರೆ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ನಾನು ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ. ನನಗೊಂದು ಅರ್ಧ ಅವರ್ ಟೈಮ್ ಕೊಡಿ ಸರ್, ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಮಾಡಿಕೊಡ್ಬೇಕು. ಮಾಧ್ಯಮ ಮಿತ್ರಗಳಲ್ಲಿ ನಾನು ಇದೊಂದು ಕೇಳ್ಕೊತೀನಿ. ಸಿನಿಮಾ ತುಂಬ ಚೆನ್ನಾಗಿ ಬಂತು ಸರ್. ಸಿನಿಮಾ ಬಗ್ಗೆ ಎರಡನೇ ಮಾತೇ ಇಲ್ಲ. ಸಿನಿಮಾ ಕಂಪ್ಲೀಟ್ ಮಾಡೋ ವಿಚಾರ ಸ್ಟಾರ್ಟಿಂಗಿಂದ ಹಿಡಿದು ಲಾಸ್ಟ್ವರೆಗೂ ರಾಜೀವ್ ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ಮೊದಲನೇದಾಗಿ ಸುದೀಪ್ ಸರ್ಗೆ ನಾನು ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಅವರಿಲ್ಲ ಅಂದರೆ ನಾವು ಸಿನಿಮಾ ಮಾಡೋದಕ್ಕೆ ಬರ್ತಾನೆ ಇರಲಿಲ್ಲ. ಸುದೀಪ್ ಸರ್ಗೆ ನನ್ನ ಕಡೆಯಿಂದ ತುಂಬಾ ತುಂಬ thanks ಹೇಳ್ತೀನಿ ಸರ್. ಅವ್ರು ನಮಗೆ ಪ್ರತಿಯೊಂದು ಮೋಷನ್ ಪೋಸ್ಟರ್ ಲಾಂಚಿಂದ ಹಿಡಿದು ಮೊನ್ನೆ ರೀಸೆಂಟಾಗಿ ನಾವು ಟ್ರೈಲರ್ ಲಾಂಚ್ ಮಾಡಿದವ್ರಿಗೂ ಸುದೀಪ್ ಸರ್ ನಮಗೆ ಸಪೋರ್ಟ್ ಆಗಿ ನಿಂತ್ಕೊಂಡಿದ್ದಾರೆ ಸರ್. ಅದರಲ್ಲಿ ಎರಡನೇ ಮಾತೇ ಇಲ್ಲ. ರಾಜೀವ್ ಸಿನಿಮಾ ಕತೆ ಹೇಳಿಸಿದಾಗ ಅವರು ಹಿಂದೆ ಮುಂದೆ ಯೋಚನೆ ಮಾಡಿದ್ರು. ರಾಜೀವ್ ನಿಂಗೋಸ್ಕರ ನಾನು ಮಾಡ್ತೀನಿ ಸಿನಿಮಾ ಅಂತ ಹೇಳಿದ್ರು. ಅದಕ್ಕೆ ನಾನು ಆಭಾರಿಯಾಗಿದ್ದೀನಿ ಸರ್ ಅವರಿಗೆ. ಮತ್ತು ನಾನು ಇವತ್ತು ಸಿನಿಮಾ ಮಾಡ್ಬೇಕಂದ್ರೆ ಮೂಲ ಕಾರಣ ನಮ್ಮ ತಾಯಿಯವರು ಸರ್. ನಮ್ಮ ತಾಯಿಯವ್ರ ಸಪೋರ್ಟ್ ಇಲ್ಲ ಅಂದರೆ ನಾನು ಖಂಡಿತ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಹಂತದಲ್ಲೂ ನನಗೆ ಸಪೋರ್ಟಾಗಿ ನಿಂತ್ಕೊಂಡ್ರು. ನನ್ನ ಫ್ರೆಂಡ್ಸ್ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ಸರ್. ತುಂಬ ಜನ ತುಂಬ ಜನ ಹೆಣ್ಮಕ್ಳು ನನ್ನ ಫ್ರೆಂಡ್ಸು ಸಿನಿಮಾ ಕಂಪ್ಲೀಟ್ ಆಗೋದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಫಸ್ಟು ನಾನು ಸ್ಟಾರ್ಟಿಂಗ್ ಹೆಂಗಾಯಿತು, ಸಿನಿಮಾ ಸ್ಟಾರ್ಟಿಂಗ್ ಸ್ಟಾಕಪ್ ಮಾಡಿದ್ವಿ, ಅದೆಲ್ಲ ಹೇಳ್ತೀನಿ. ಮೇ ಮೂರನೇ ತಾರೀಕು ನಾವು ಕರ್ನಾಟಕದಾದ್ಯಂತ ತುಂಬ ದೊಡ್ಡ ಮೊತ್ತದಲ್ಲಿ ಸ್ಕ್ರೀನ್ಸಲ್ಲಿ ಬರ್ತಾ ಇದ್ದೀವಿ. ದಯವಿಟ್ಟು ನಾನು ಕೇಳೋದಿಷ್ಟೇ, ಕನ್ನಡಿಗರಲ್ಲಿ, ಕನ್ನಡಿಗರು ನೀವು ಬಂದು ಸಿನಿಮಾ ನೋಡಿ, ಸಿನಿಮಾನ ಪ್ರೋತ್ಸಾಹಿಸಿ, ಸಿನಿಮಾನ ಗೆಲ್ಲಿಸಿ. ನೀವು ಕೊಡೋ ನೂರು ರೂಪಾಯಿಗೋಸ್ಕರ ನಾವು ಕೋಟ್ಯಾಂತರ ರೂಪಾಯಿ ಹಾಕಿ ಸಿನಿಮಾ ಮಾಡಿದ್ದೀವಿ. ಒಂದು ನಿರ್ಮಾಪಕನ ಉಳಿಸಿ ಅಂತ ಕೇಳ್ತಿದ್ದೀನಿ. ನಿರ್ಮಾಪಕ ಉಳಿದ್ರೆ ಮಾತ್ರ ಕನ್ನಡ ಇಂಡಸ್ಟ್ರಿ ಇರುತ್ತೆ. ಮೊದಲನೇ ಕನ್ನಡ ಸಿನಿಮಾ ಮಾಡಬೇಕು. ನನಗೆ ತೆಲುಗಲ್ಲಿ ಹಲವಾರು ಆಫರ್ಸ್ ಬಂತು ಸರ್. ನಾನು ದೊಡ್ಡ ಸ್ಟಾರ್ಸ್, ದೊಡ್ಡ ಕಮಿಡಿಯನ್ಸ್ನ, ಗಿನ್ನಿಸ್ ಬುಕ್ ರೆಕಾರ್ಡ್ ಹೋಲ್ಡರ್ಸ್ ಅವರೆಲ್ಲ ನನಗೆ ತುಂಬ ಆತ್ಮೀಯರು. ತೆಲುಗು ಇಂಡಸ್ಟ್ರಿಯಲ್ಲಿ ತುಂಬ ಆತ್ಮೀಯರು. ತೆಲುಗಲ್ಲಿ ತುಂಬ ಕೇಳ್ಕೊಂಡ್ರು ನಾನು, ಸಿನಿಮಾ ಮಾಡಿ, ನೀವು ಹೇಗೆ ಅಲ್ಲಿ ಮಾಡ್ತಾ ಇದ್ದೀರ ಅಂತ. ಬಟ್ ನಾನು ಕನ್ನಡಿಗನಾಗಿ ನಾನು ಮೊದಲನೇದಾಗಿ ಕನ್ನಡ ಪಿಕ್ಚರ್ ಮಾಡಬೇಕು ಅಂತ ನನ್ನ ಆಸೆ. ಯಾಕಂದ್ರೆ ನಾನು ಕನ್ನಡಿಗ, ನಾನು ಕುಡಿತಾ ಇರೋದು ಕಾವೇರಿ ನೀರು ಸರ್. ಸೊ ಅದಕ್ಕಾಗಿ ನಾನು ಕನ್ನಡ ಸಿನಿಮಾ ಮಾಡಿದ್ದೀನಿ. ದಯವಿಟ್ಟು ಪ್ರೇಕ್ಷಕರಲ್ಲಿ ಕೇಳೋದು ಇಷ್ಟೇ, ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಬನ್ನಿ, ಚಿತ್ರಮಂದಿರಗಳಿಗೆ ಬನ್ನಿ, ಸಿನಿಮಾ ಗೆಲ್ಸಿ. ನಾವು ಸಿನಿಮಾ ಮಾಡ್ತಾ ಇರೋದು ನಿಮ್ಗಳಿಗೋಸ್ಕರ ಸರ್, ನಿಮ್ಮ ಎಂಟರ್ಟೈನ್ಮೆಂಟ್ಗೋಸ್ಕರ ಸಿನಿಮಾ ಮಾಡ್ತಾ ಇದೀವಿ. ಅದೇ ತೆಲುಗು ತಗೊಳ್ಳಿ, ತಮಿಳ್ ತಗೊಳ್ಳಿ, ಸಿನಿಮಾ ಯಾವುದೇ ರೀತಿ ಬರಲಿ, ಜನ ಹೋಗಿ ಪ್ರೋತ್ಸಾಹಿಸ್ತಾರೆ ಸರ್, ಪ್ರೋತ್ಸಾಹಿಸ್ತಾರೆ. ಇಲ್ಲಿನೂ ನೀವು ಅಷ್ಟೇ ಸರ್, ಜನ ಬಂದು ಸಿನಿಮಾ ನೋಡಿದ್ರೆ ಖಂಡಿತ ನಿರ್ಮಾಪಕ ಇನ್ನೊಂದು ಸಿನಿಮಾ ಮಾಡೋದಕ್ಕೆ ಮುಂದೆ ಬರ್ತಾನೆ, ಇನ್ನೊಂದು ಸಿನಿಮಾ ಮಾಡೋದಕ್ಕೆ ಮುಂದೆ ಬರ್ತಾನೆ. ನಿರ್ಮಾಪಕರಿಲ್ಲ ಅಂದ್ರೆ ನೀವು ಹೆಂಗ್ ಸಿನಿಮಾ ಮಾಡ್ತೀರಾ?
ಹೆಂಗೆ ಸಿನಿಮಾ ಮಾಡ್ತೀರಾ? ಇಲ್ಲಿರೋ ಟೆಕ್ನಿಷಿಯನ್ಸ್ಗೆ ಯಾರು ಕೆಲಸ ಕೊಡ್ತಾರೆ? ಟೆಕ್ನಿಷಿಯನ್ಸ್ಗೆ ಅವ್ನು ಏನು ಕೆಲಸ ಗೊತ್ತಿರುತ್ತೆ ಅದು ಮಾತ್ರ ಮಾಡೋಕ್ಕೆ ಸಾಧ್ಯ, ಬೇರೆ ಏನು ಕೆಲಸ ಗೊತ್ತಿರಲ್ವಲ್ಲ. ನಿರ್ಮಾಪಕ ಇಲ್ಲ ಅಂದ್ರೆ ಸಿನಿಮಾ ಯಾಕೆ ಸರ್ ಮಾಡ್ತೀರಾ? ನಿರ್ಮಾಪಕನಿಗೆ ಸರ್ ತನ್ನ ಮನೆ ಮಠ ಮಾರ್ಕೊಂಡು ಬಂದು ನಿರ್ಮಾಪಕ ಸಿನಿಮಾ ಮಾಡ್ತಾನೆ ಸರ್. ಸಾಲ ಸೋಲ ತಂದು ನಿರ್ಮಾಪಕನಿಗೆ ಒಂದು ಬೆಲೆ ಕೊಡಿ ಸರ್. ನಾನು ಕೇಳೋದು ಇಷ್ಟ ಸರ್, ನಿರ್ಮಾಪಕನಿಗೆ ಒಂದು ಬೆಲೆ ಕೊಡಿ ಸರ್. ಸಿನಿಮಾ ನಡೀತಾ ಇರ್ಬೇಕಾದ್ರೆ ಸಿನಿಮಾ ಬಗ್ಗೆ ಯಾರ ಹತ್ರ ಏನು ಮಾತಾಡಂಗೆ ಇಲ್ಲ ಸರ್. ಸಿನಿಮಾ ಬಗ್ಗೆ ಏನಕ್ಕೆ ಲೇಟ್ ಮಾಡ್ತಾ ಇದ್ದೀರಾ, ಏನಕ್ಕೆ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ನಿರ್ಮಾಪಕ ಕೆಟ್ಟವನಾಗ್ಬಿಡ್ತಾನ ಸರ್. ದುಡ್ಡು ಆಗ್ತಾ ಇಲ್ವಾ ಸರ್? ದುಡ್ಡು ಆಗ್ತಿಲ್ವಾ ಸರ್? ನಿರ್ಮಾಪಕನಿಗೆ ಒಂದು ಕುಟುಂಬ ಇಲ್ವಾ ಸರ್? ನಿಮ್ಗೆ ಜನ್ಮ ಕೊಟ್ಟಂಗೆ ತಮ್ಮ ತಂದೆ ತಾಯಿನೂ ನಮ್ಗೆ ಜನ್ಮ ಕೊಟ್ಟಿದಾರಲ್ವ ಸರ್? ಬೀದಿಗೆ ಬಿಟ್ಟಿದಾರ ಸರ್? ಬೀದಿಗೆ ಬಿಟ್ಟಿದಾರ ಸರ್? ನಾನು ಸಿನಿಮಾ ವಿಚಾರಕ್ಕೆ ಬರ್ತೀನಿ ಸರ್. ಸಿನಿಮಾ ವಿಚಾರಕ್ಕೆ ಬಂದಾಗ ಡೈರೆಕ್ಟರ್ ವಿಜಯ್ ಅವರು, ನಾನು ಚಾಮುಂಡಿ ಬೆಟ್ಟದಲ್ಲಿದ್ದೆ, ನನಗೆ ಫೋನ್ ಮಾಡಿದ್ರು, ಸರ್ ನಿಮ್ಮನ್ನು ಮೀಟ್ ಆಗಬೇಕು, ನಾವು ಒಂದು ಸಿನಿಮಾ ಮಾಡ್ಕೊಂಡಿದ್ದೀವಿ, ಸಿನಿಮಾ ಕತೆ ರೆಡಿ ಇದೆ, ಸಿನಿಮಾ ಮಾಡಬೇಕು ಅಂತೇಳಿ. ಆಯಿತು ಸ್ವಾಮಿ ಬರ್ತೀನಿ, ನಾನು ಸಿನಿಮಾ ಮಾಡ್ಬೇಕಂತಿದ್ದೀನಿ ಕನ್ನಡದಲ್ಲಿ, ಬರ್ತೀನಿ ಭೇಟಿ ಆಗೋಣ ಅಂತ. ರಿಚ್ ಕಲ್ಟನ್ ಹೋಟ್ಲಿಗೆ ಬಂದರು, ಭೇಟಿ ಆದರು, ಸಿನಿಮಾ ಕತೆ ಹೇಳಿದ್ರು. ಸಿನಿಮಾ ಕತೆ ಹೇಳಿ ನೆಕ್ಸ್ಟ್ ಇನ್ನೊಂದು ದಿನಕ್ಕೆ ನಾನು ಸಿನಿಮಾ ಅಪ್ರೂವಲ್ ಕೊಟ್ಟೆ. ಆಯಿತು ಮಾಡೋಣ, ಸಿನಿಮಾ ಮುಂದುವರ್ಸೋಣ. ಸ್ಟಾರ್ಟಿಂಗಲ್ಲಿ ಸಿನಿಮಾ ಮಾಡಬೇಕಾದ್ರೆ ಚೆನ್ನಾಗೇ ಇತ್ತು, ಸಿನಿಮಾ ಟೇಕಪ್ ಮಾಡಿದ್ವಿ. ಮೂರು ದಿನ ಶೆಡ್ಯೂಲ್ ಆಯಿತು. ರಾಜೀವ್ ಸರ್ ರಾಜೀವ್ ಸರ್ ಮನೇಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಮತ್ತೆ ಸೆಕೆಂಡ್ ಶೆಡ್ಯೂಲಿಗೆ ಬಂದ್ವಿ. ಸೆಕೆಂಡ್ ಶೆಡ್ಯೂಲಿಗೆ ಬಂದಾಗಿದ್ದ ಎರಡು ಸಾವಿರದ ಇಪ್ಪತ್ತೊಂದು ಮೇಗೆ ನಾನು ಸಿನಿಮಾ ಟೇಕಪ್ ಮಾಡಿ ಸರ್. ಮೂರು ವರ್ಷ ಆಯಿತು, ಮೂರು ವರ್ಷ ಆಯಿತು. ನನಗೆ ಎಂಟು ತಿಂಗಳಲ್ಲಿ ಸಿನಿಮಾ ಮುಗಿಸಿ ಒಂಬತ್ತು ತಿಂಗಳಿಗೆ ಬಿಸ್ನೆಸ್ ಮಾಡಿಕೊಡ್ತೀನಿ, ನಿಮ್ಮ ಸಿನಿಮಾ ರಿಲೀಸ್ ಮಾಡಿಕೊಡ್ತೀನಿ, ಸಿನಿಮಾ ಡಿಸ್ಟ್ರಿಬ್ಯೂಟ್ರು ರಿಲೀಸ್ ಮಾಡಿಕೊಡ್ತಾರೆ. ಸಿನಿಮಾ ಗೆಲ್ಲೋದು ಬಿಡೋದು ನಿರ್ಮಾಪಕನ ಹಣೆ ಬರಹ. ಥಿಯೇಟ್ರಲ್ಲಿ ಜನ ಹೆಂಗೆ ಸ್ವೀಕರಿಸ್ತಾರೆ ಅದ್ರ ಮೇಲೆ ನಿರ್ಮಾಪಕನ ಹಣೆ. ಆಯಿತು, ಅದಕ್ಕೂ ನಾನು ಒಪ್ಕೊಂಡು ಆಯಿತು, ನಾನು ಹಾಕಿರೋ ಬಂಡವಾಳಕ್ಕೆ ನನಗೆ ಮೋಸ ಆಗಲ್ಲ, ಸರಿ ಸಿನಿಮಾ ಮಾಡಕ್ಕೆ ಬರ್ತೀನಿ. ಬಂದೆ. ದೊಡ್ಡ ತ ದೊಡ್ಡ ದೊಡ್ಡ ಕಲಾವಿದರುಗಳನ್ನ ನಾನೇ ಹೋಗಿ ಭೇಟಿಯಾದೆ. ತಾರಾ ತಾರಾ ಮೇಡಮ್ ಆಗಿರ್ಬೋದು, ಸುಜೇಂದ್ರ ಪ್ರಸಾದ್ ಸಾಹೇಬ್ರಾಗಿರ್ಬೋದು, ಸಾಧು ಕೋಕಿಲ ಸರ್ ಆಗಿರ್ಬೋದು, ಎಲ್ಲರನ್ನೂ ಭೇಟಿಯಾದೆ. ಎಲ್ಲರೂ ಅವರ ತಮ್ಮ ಶಕ್ತಿ ಮೀರಿ ನಮಗೆ ಸಪೋರ್ಟ್ ಮಾಡಿದ್ರು. ಸುದೀಪ್ ಸರ್ನ ಭೇಟಿಯಾದ್ವಿ. ಸುದೀಪ್ ಸರ್ ಅವ್ರು ಫಸ್ಟಿಂದ ಲಾಸ್ಟ್ವರೆಗೂ ಸಿನಿಮಾಗೆ ಬೆನ್ನೆಲುಬಾಗಿ ನಿಲ್ತಿರೋದಂದ್ರೆ ಸುದೀಪ್ ಸರ್ ಒಬ್ಬರೇ, ಅವರೊಬ್ಬರೇ ನಿಂತಿರೋದು ಸರ್. ಈವನ್ ಟೈಟಲ್ ಸಮೇತ ರಾಜೀವ್ ಅವರು, ಸುದೀಪ್ ಸರ್ ಅವರಿಬ್ಬರೇ ಚೂಸ್ ಮಾಡಿರೋದು. ಸುದೀಪ್ ಸರೇ ಇದಕ್ಕೆ ಮೂಲ ಕಾರಣ. ಉಸಿರೇ ಉಸಿರನ್ನ ಟೈಟಲ್ ಬರೋದಕ್ಕೆ ಕಾರಣ ಸುದೀಪ್ ಸರ್ ಮತ್ತು ರಾಜೀವ್. ಇದನ್ನು ಹೇಳ್ತೀನಿ. ವಿಜಯ್ ಅವರು ನಮಗೆ ಸಿನಿಮಾ ಮಾಡ್ಕೊಡ್ತೀವಿ ಅಂತ ನಮ್ಮನ್ನು ಕರ್ಕೊಂಬಂದು ನಮ್ಮನ್ನು ಇವತ್ತು ಎಲ್ಲೂ ಇಲ್ದಿರೋ ಬೀದಿಗೆ ಬಿಟ್ಬಿಟ್ಟು ಹೋಗ್ಬಿಟ್ರು. ಏನಕ್ಕೆ ಏನಕ್ಕೆ ಅಂತ ಕೇಳಿ ಸರ್, ಹೇಳ್ತೀನಿ. ನೀವು ಕೇಳಬೇಕಲ್ವ, ನೀವು ಕೇಳಿದ್ರೆ ನಾವು ಹೇಳ್ಬೋದು. ನಮ್ಮನ್ನ ಸರ್ ಎರಡು ಕೋಟಿಯಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಎರಡು ಕೋಟಿಯಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಒಂದು ನಿರ್ಮಾಪಕನಿಗೆ ಏನೆಲ್ಲ ಸುಳ್ಳು ಹೇಳ್ಬೇಕು ಎಲ್ಲ ಸುಳ್ಳು ಹೇಳ್ಬಿಟ್ರು. ನನಗೆ ಆ ಚಾನಲ್ ಗೊತ್ತು, ಈ ಚಾನಲ್ ಗೊತ್ತು, ನಾನು ಹೇಳಿದ್ರೆ ಯಾರು ಇಲ್ಲ ಅನ್ನಲ್ಲ, ಎಲ್ಲ ಮಾಡ್ತೀವಿ ಅಂತ ನಮ್ಮನ್ನು ಕರ್ಕೊಂಬಂದು ಎರಡು ಕೋಟಿ ರೂಪಾಯಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು. ಆಯಿತು, ನಾನು ನಮ್ಮ ಸರ್ ನಾನು ನಿಜ ಹೇಳ್ತೀನಿ, ನನ್ನ ಸಿನಿಮಾ ಮಾಡೋದಕ್ಕೆ ನನ್ನ ಕೈಲಿ ದುಡ್ಡಿರಲಿಲ್ಲ ಸರ್, ನನ್ನ ಹತ್ರ ದುಡ್ಡಿರಲಿಲ್ಲ. ನಾನು ಒಂದು ಕಷ್ಟಪಟ್ಟು ಮುಂದೆ ಬಂದಿರೋಂಥ ವ್ಯಕ್ತಿ.
ಹಗಲು ರಾತ್ರಿ ನಮ್ಮ ತಾಯಿಗೆ ಐವತ್ತೈದು ವರ್ಷ. ಇವತ್ತು ಆಲ್ ಓವರ್ ಕರ್ನಾಟಕದಲ್ಲಿ ನಾವು K P T C L, power grid, J S ಡಬ್ಲ್ಯೂಗೆ ಮಾತ್ರ ಕಾಂಟ್ರಾಕ್ಟ್ ಕೆಲಸ ಮಾಡ್ತೀವಿ. ಅವರು ಹೋಗಿ ತನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ದುಡಿತಾರೆ. ಒಂದು ಚಿಕ್ಕ ಪುಟ್ಟ ಬಂಗ್ಲೆ ಕಟ್ಕೊಂಡಿದ್ದೆ ಸರ್, ಚಿಕ್ಕ ಮನೆ ಕಟ್ಕೊಂಡಿದ್ದೆ. ಒಂದು ಎರಡು ಲಕ್ಷ ಬಾಡಿಗೆ ಬರ್ತಾಯಿತ್ತು. ನೆಮ್ಮದಿಯಾಗಿದ್ದೆ ಜೀವನದಲ್ಲಿ, ಏನು ನನಗೇನು ತೊಂದರೆ ಇರಲಿಲ್ಲ. ನಮ್ಮ ತಾಯಿ ನನಗೆ ಎಲ್ಲೂ ಕೊರತೆ ಮಾಡಿರಲಿಲ್ಲ. ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಎಲ್ಲೂ ಕೊರತೆ ಮಾಡಲಿಲ್ಲ. ನಾನು ಮೂರು ಕಾರ್ ಇಟ್ಕೊಂಡಿದ್ದೆ, ನೆಮ್ಮದಿಯಾಗಿದ್ದೆ. ಒಂದು ಕೆ ಜಿ ಒಡವೆ ಹಾಕೊಂಡೆ ಓಡಾಡ್ತಾ ಇದ್ದೆ, ಎಲ್ಲ ಇತ್ತು. ಬಂದರು ಡೈರೆಕ್ಟರ್ ನೋಡಿದ್ರು, ಅವ್ನು ಯಾರೋ ಬಕ್ರ ಚೆನ್ನಾಗಿ ಸಿಕ್ಕಿದ್ದಾನೆ ಅಂದ್ಬಿಟ್ಟು ಬಿಲ್ಡಿಂಗ್ ಮಾರಿಸ್ದೆ. ಒಂದು ಹೋಯ್ತು ಫಸ್ಟ್ ಶೆಡ್ಯೂಲ್ಗೆ. Second schedule, third schedule start ಮಾಡಿದ ತಕ್ಷಣ ಇನ್ನೊಂದು ಬಿಲ್ಡಿಂಗ್ ಹೋಯ್ತು. ಎರಡು ಬಿಲ್ಡಿಂಗ್ ಮಾರಿದೆ, ಎರಡೂವರೆ ಸಾವಿರ ಸ್ಕ್ವೇರ್ ಫೀಟು. ಅದಕ್ಕೆ ಸಾಕ್ಷಿ ನನ್ನ ಫ್ರೆಂಡ್ ಅಲ್ಲೇ ಇದ್ದಾರೆ. ನನ್ನ ಫ್ರೆಂಡು ಇದ್ದಾನೆ, ನನ್ನ ತಮ್ಮ ಇದ್ದಾನೆ, ಸಂಜು ಇದ್ದಾನೆ, ಎಲ್ಲರಿಗೂ ಗೊತ್ತಿದೆ ವಿಚಾರ. ಎರಡು ಬಿಲ್ಡಿಂಗ್ ಹೋಯ್ತು. ನಾನು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿರೋ ಅಂತ ಒಡವೆ ಹೋಯ್ತು, ಸಾಲಗಾರನಾದೆ. ಇಷ್ಟೆಲ್ಲ ಆಗಿ ಕಷ್ಟಪಟ್ಟು ಸಿನಿಮಾ ಮಾಡಿ ಸಿನಿಮಾ ಒಂದು ಮಂತಿಗೆ ತಗೊಂಡ್ಬಂದ್ವಿ ಸರ್. ಡೈರೆಕ್ಟರ್ ಅದೊಂದು ಸಿನಿಮಾ ಕಂಪ್ಲೀಟ್ ಮಾಡಬೇಕು. ಡೈರೆಕ್ಟರ್ ಅದೊಂದು ಸಿನಿಮಾ ಕಂಪ್ಲೀಟ್ ಮಾಡಿಲ್ಲ ಸರ್. ನಾನು ರಾಜು ಕೂತ್ಕೊಂಡು ಕಂಪ್ಲೀಟ್ ಮಾಡಿದ್ವಿ ಸರ್. ಹೀರೋನು ಮತ್ತು ಪ್ರೊಡ್ಯೂಸರ್ ಕೂತ್ಕೊಂಡು ಸಿನಿಮಾ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ
ಯಾವ ಹಂತದಿಂದ
ಸರ್. ಟ್ರೈಲರ್ ಲಾಂಚ್ ಮಾಡಿ ನಾನು ಟ್ರೈಲರ್ ನವಂಬರ್ ಲಾಂಚ್ ಮಾಡಿದ್ದು.
ಶೂಟಿಂಗ್ ಎಲ್ಲ ಮಾಡಿ
ಶೂಟಿಂಗ್ ಎಲ್ಲ ಆಗಿತ್ತು ಸರ್. ಶೂಟಿಂಗು ಹೋದ ವರ್ಷ ಮೇಗೆ ಕಂಪ್ಲೀಟ್ ಆಯಿತು.
ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನೀವು
ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮಾಡಿಲ್ಲ. ಪೋಸ್ಟ್ ಪ್ರೊಡಕ್ಷನ್ ಕೆಲಸಕ್ಕೆ ಏನು ಮಾಡಿದ್ರು, ನನ್ನ ಆ ಡಿಸ್ಕ್ಗಳನ್ನ ಒಂದು ನಿರ್ಮಾಪಕ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂದಾಗ ಆ ವಿಚಾರಕ್ಕೆ ಭಾಮಾ ಹರೀಶ್ ಸಾಹೇಬ್ರಿಗೆ ನಾನು ತುಂಬ ಕೃತಜ್ಞತನಾಗಿದ್ದೀನಿ ಸರ್. ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಮಾತಾಡಿ ಪಾಪ ಆ ಡಿಸ್ಕ್ ಎಲ್ಲ ಕೊಡಿಸೋದು. ಅವ್ರಿಗೆ ನಾನೇನು ಜಾಸ್ತಿ ದುಡ್ಡು ಕೊಡಬೇಕಾಗಿಲ್ಲ, ಕೊಡಬೇಕಾಗಿರೋದು ಒಂದು ನಾಲ್ಕು ಲಕ್ಷ ರೂಪಾಯಿ ಅಷ್ಟೇ ಕೊಡಬೇಕಾಗಿದೆ. ಆ ಡಿಸ್ಕ್ ಕೊಡ್ಸೋದು, ಒರಿಜಿನಲ್ ಫುಟೇಜಸ್ ಕೊಡ್ಸೋದು. ನಾನು ತೊಗೊಂಡೋಗಿ ಕಿಶೋರ್ ಅನ್ನೋರ್ಗೆ ಕೊಟ್ಟೆ, ಡಿ ಎ ಅನ್ನೋರಿಗೆ.
ಇಲ್ಲ.
ಅವರು ಆ ಇಲ್ಲ ಇದ್ದಾರೆ, ಸಾಕ್ಷಿ ಇಲ್ಲೇ ಬಂದಿದ್ದಾರೆ, ಅವರು ಬಂದಿದ್ದಾರೆ ಸರ್. ಮೂರು ತಿಂಗಳು ನಾನು ಫೋನ್ ಮಾಡ್ತಾ ಇದ್ದೀನಿ, ಕಿಶೋರ್ ಸರ್ ಫೋನ್ ತೆಗಿತಿಲ್ಲ. ನನ್ನ ಕಡೆಯಿಂದಾನೆ ಅವ್ರು ಪರಿಚಯ ಆಯಿತು, ನಾನೇ ಪರಿಚಯ ಮಾಡ್ಕೊಟ್ಟಿದ್ದೆ ಡೈರೆಕ್ಟ್. ಏನಕ್ಕೆ ಫೋನ್ ತೆಗಿತಾ ಇಲ್ಲ? ಸರಿ, ನಾನು ಕಿಶೋರ್ ಸಾಹೇಬ್ರು ಕೇಳಿದೆ, ನನಗೂ ಅವ್ರಿಗೆ ಬೇಜಾರು ಮನಸ್ತಾಪ ಬಂತು. ಕೇಳಿದಕ್ಕೆ ಅವ್ರು ಹೇಳಿದ್ರು, ಸರ್ ನಿಮ್ಮ ಡೈರೆಕ್ಟರ್ ಫೋನ್ ಮಾಡಿ ಹೇಳ್ತಾರೆ, ಪ್ರೊಡ್ಯೂಸರ್ ಫೋನ್ ಮಾಡಿದ್ರೆ ಫೋನ್ ತೆಗಿಬೇಡಿ. ಪ್ರತಿಯೊಂದು ಟೆಕ್ನಿಷಿಯನ್ಗೂ ಹೇಳ್ಕೊಡೋ ಮಾತಿಂತ ಸರ್, ಪ್ರತಿಯೊಂದು ಟೆಕ್ನಿಷಿಯನ್ಗೂ. ಸಿನಿಮಾ ನಡೀತಾ ಇದೆ, ಸಿನಿಮಾ ನಡೀತಾ ಇದೆ, ದುಡ್ಡು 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 ತಗೊಂಬಂದು ತಗೊಂಬಂದು ಸುರಿದು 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 ಬರಿಬೇಟ್ಲಾಗ್ಬಿಟ್ಟೆ. ನಮ್ಮ ತಾಯಿ ಬೆಳಗ್ಗೆ ಒಂದು ಮಾತು ಕೇಳಿದ್ರು, ಸಿನಿಮಾ ಮಾಡೋಕೆ ಹೋಗಿ ಬಟ್ಟೆ ಹರ್ಕಟ್ಟಲ್ಲಪ್ಪ ಲಾಸ್ಟ್ಗೆ ಅಂತ. ಇವಾಗ ಹಂಗೆ ಅದೇ ಇದು ಹಾಕೊಂಡಿದ್ದಕ್ಕೆ ಬೆಳಗ್ಗೆ ಕೇಳಿದ್ ಸರ್, ಬೆಳಗ್ಗೆ ಕೇಳಿದ್ದು ಇದೇ ಮಾತು ಕೇಳಿದ್ರು, ಲಾಸ್ಟಿಗೆ ಬಟ್ಟೆ ಹರ್ಕೊಂಡಿದ್ಯಲ್ಲಪ್ಪ ಅಂತ. ಬೇಕಿತ್ತ ನಮ್ಗೆ ಇದು ಅಂತ. ನೆಮ್ಮದಿಯಾಗಿದ್ವಿ ಜೀವನ, ನನಗೆ ಯಾವುದೇ ಥರ ಕೊರತೆ ಇರಲಿಲ್ಲ ಸರ್, ನೆಮ್ಮದಿಯಾಗಿದ್ದೆ. ಕರ್ಕೊಬಂದು ಮಾಡಿಸಿದ್ರು, ಅರ್ಧಕ್ಕೆ ಬಿಟ್ಬಿಟ್ಟು ಆರು ಎಂಟು ತಿಂಗಳಿಂದ phone switch off sir. Sir K R Puram ಸ್ಟೇಷನಲ್ಲಿ F I R ಆಗಿದೆ. ಚೇಂಬರ್ ವಿಚಾರಕ್ಕೆ ಬರ್ತೀನಿ, ಚೇಂಬರಲ್ಲಿ ಕಂಪ್ಲೇಂಟ್ ಆಗಿದೆ.
ಇನ್ನೂ ಕಾಮಿಡಿ ಏನೋ, ಅವ್ರು ಸೂಸೈಡ್ ಮಾಡ್ಕೊಂಡಿದ್ರಂತ ನಮ್ಮ ಹತ್ರ ಫೋರ್ಟಿ ತೌಸಂಡ್ ತಗೊಂಡು ಹೋಗ್ಬಿಟ್ಟಿದ್ದೆ.
ಹ್ಞೂ ಕಾಮಿಡಿ ಅಲ್ಲ ಸರ್, ಅದು ನಿಜಾನೇ. ಸೂಸೈಡ್ ಮಾಡ್ಕೊಂಡಿದ್ದು ನಿಜಾನೇ. ಇಪ್ಪತ್ತೊಂದು ದಿನ ಹಾಸ್ಪಿಟಲ್ ಇದ್ದೆ. ನನ್ನ ಹೆಸರು ಹೇಳಿ ಎಲ್ಲ ಟೆಕ್ನಿಷಿಯನ್ಸ್ ಹತ್ರ ದುಡ್ಡು ತಗೊಂಡಿದ್ದಾನೆ. ಒಂದು ನೋಡಿ ಸರ್, ಇದು ಚೇಂಬರಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟಿರೋಂಥದ್ದು.
ನಿರ್ಮಾಪಕ ಇಲ್ಲ ಅಂದ್ರೆ ಚೇಂಬರಲ್ಲಿ ಇರುತ್ತೆ ಸರ್, ವಾಣಿಜ್ಯ ಮಂಡಳಿ ಇರುತ್ತೆ? ಇದೆಯಾ? ನಮ್ಮ ಕರ್ನಾಟಕದಲ್ಲಿ ಚೇಂಬರ್ ಅನ್ನೋದು ಇದೆಯಾ? ಯಾರು ರೆಸ್ಪಾಂಡ್ ಮಾಡಲ್ಲ ಸರ್. ಹೋಗೋ ನಿರ್ಮಾಪಕ ತನ್ನ ಅಳಲು ತೋರಿಸ್ಕೊಂಡ್ರೆ ಚೇಂಬರಲ್ಲಿ ಯಾರು ರೆಸ್ಪಾಂಡ್ ಮಾಡಲ್ಲ. ಏನಕ್ಕೆ ಸರ್ ಅಂತ ಚೇಂಬರು? ದುಡ್ಡು ಕಟ್ಬೇಕು. ನಾವು ಒಂದೂವರೆ ಲಕ್ಷ ದುಡ್ಡು ಕಟ್ಟಿದ್ದೀವಿ, ಫ್ರೀಯಾಗಿ ಏನು ನಾವೇನು ಮೆಂಬರ್ಶಿಪ್ ಆಗಿಲ್ಲ ಸರ್. ಒಂದೂವರೆ ಲಕ್ಷ ದುಡ್ಡು ಕಟ್ಟಿದ್ದೀನಿ. ಯಾರನ್ನ ಸರ್ ಕೇಳ್ಬೇಕು ನಾವು? ಕೇಳಿದ್ರೆ ನೀವೇನು ನನಗೆ ಹೇಳ್ಬಿಟ್ಟು ಸಿನಿಮಾ ಮಾಡಕ್ಕೆ ಬಂದಿರೋ, ನೀವು ಸಿನಿಮಾ ಮಾಡಕ್ಕೆ ಬಂದಿದ್ದೀವಿ ಅಂದ್ರೆ ಸಿನಿಮಾಗೆ ತೊಂದರೆ ಆದಾಗ ನೀವು ನಿಂತ್ಕೋಬೇಕು. ಚೇಂಬರ್ ಅನ್ನೋದು ಇರೋದು ಏನಕ್ಕೆ ಸರ್? ಸರ್ ಇವಾಗ ಎನ್ ಎಂ ಸುರೇಶ್ ಅವರು ಇರೋದು, ಕಾರ್ಯದರ್ಶಿ ಭಾಮಾ ಗಿರೀಶ್ ಅವ್ರ ಹತ್ರಕ್ಕೆ ಹೋದಾಗ ನಾನೇನಪ್ಪ ಮಾಡಲಿ, ನಿಮ್ಮ ಡೈರೆಕ್ಟರ್ ಹೋದ್ರೆ ನಾನೇನಪ್ಪ ಮಾಡಲಿ, ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಪ್ಪ ನೋಡೋಣ, ಕರ್ಕೊಂಬಪ್ಪ ಬುದ್ಧಿ ಮಾತಾಡ್ತೀವಿ. ಕರ್ಕೊಂಬಂದು ಬುದ್ಧಿ ಮಾತಾಡಂಗಿದ್ರೆ ನೀವೇ ಬೇಕಾ? ನಮಗೆ ಬರಲ್ವ ಬುದ್ಧಿ ಮಾತಾಡೋದಕ್ಕೆ? ಅಲ್ಲಿ ನನ್ನ ತಮ್ಮ ಕೂತಿದ್ದಾನೆ, ಅವನ್ನ ಕೇಳಿ ಸರ್, ಎಷ್ಟು ಎಷ್ಟು ತಿಂಗಳಿಂದ ಹುಡುಕ್ತಾ ಇದೀವಿ ಡೈರೆಕ್ಟರ್ನ ಅಂತ. ಸರ್ ಎಂಟು ತಿಂಗಳಿಂದ ಸತತ ಹುಡುಕ್ತಾ ಇದೀವಿ. ಲಾಸ್ಟ್ ಕಂಪ್ಲೇಂಟ್ ಫೈಲ್ ಮಾಡಿದ್ವಿ, ಎಫ್ ಐ ಆರ್ ಫೈಲ್ ಮಾಡಿದ್ವಿ. ನಾವು ಮೀಡಿಯಾ ಮುಂದೆ ಬರೋದು ಬೇಡ ಬೇಡ ಬೇಡ. ಸುಧೀಂದ್ರ ಸಾ ವೆಂಕಟೇಶ್ ಸಾಹೇಬರು ಅವರು ಖುದ್ದ ನ್ಯಾಯ ಪಂಚಾಯತಿ ಮಾಡಿದ್ದಾರೆ ಸರ್. ದೂರವಾಣಿ ಕರೆ ಮುಖಾಂತರ ಅವ್ರು ನ್ಯಾಯ ಪಂಚಾಯತಿ ಮಾಡಿದ್ದಾರೆ ಸರ್. ನಾನು ಅಳಿದು ಅವ್ರ ಹತ್ರ ತೋರಿಸ್ಕೊಂಡಿದ್ದೀನಿ ಸರ್. ನಾನು ನಾಲ್ಕು ಆರು ಕೋಟಿ ರೂಪಾಯಿ ಕೈ ನನ್ನ ಕೈಲಿ ದುಡ್ಡು ಹಾಕ್ಸಿ ನಾನು ಇವತ್ತು ಬೀದಿ ಪಾಲ್ ಮಾಡ್ಬಿಟ್ಟು ಹೋಗಿದ್ದಾನೆ ಸರ್. ಎಷ್ಟು ಮಾತ್ರ ನ್ಯಾಯ ಸರ್ ಇದು? ಕೆಲಸ ಮಾಡಿಲ್ಲ ಸರ್, ಸಿನಿಮಾ ಕೆಲಸ ಸರ್. ಯಾರಾದ್ರೂ ನಿರ್ಮಾಪಕ ದುಡ್ಡು ಹಾಕ್ಬಿಟ್ಟು ನೀವು ಕೆಲಸ ಮಾಡೋಣ ಅಂತ ಹೇಳ್ತಾರ ಸರ್? ಹೇಳ್ತಾರ ಸರ್? ಹೇಳ್ತಾರ ಸರ್? ಸರ್ ಒಂದು ವರ್ಷದಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿ ಮೂರು ವರ್ಷ ಮಾಡಿದ್ರು ಸರ್. ನಮಗೂ ಮನೆ ಮಠ ಇದೆ ಸರ್, ನಮಗೂ ಮನೆ ಮಠ ಇದೆ ಸರ್. ಒಂದು ರೂಪಾಯಿ ಸಾಲ ಇರಲಿಲ್ಲ ಸರ್ ನನಗೆ. ಇವತ್ತು ನನ್ನ
ಸರ್, ನೀವು ಯಾಕೆ ಕೊಡಕ್ಕೆ ಹೋದ್ರಿ ದುಡ್ಡೆಲ್ಲ?
ಸೊ ಪ್ರತಿಯೊಂದಕ್ಕೂ ಟೆಕ್ನಿಷಿಯನ್ಸ್ಗೆ ದುಡ್ಡು ಬೇಕು, ಇನ್ನೊಂದಕ್ಕೆ ಬೇಕು, ಇನ್ನೊಂದಕ್ಕೆ ಬೇಕು ಅಂತ.
ಸರ್, ಕೊಡಬಾರ್ದು ಸರ್, ಅದಕ್ಕೆ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಇರಬೇಕು.
ಸರ್ ನಾವು
ಸರ್ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಕತೆನೂ ಹೇಳ್ತೀನಿ ಕೇಳಿ. ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಇಟ್ಟಿದ್ವಿ ನರಸಿಂಹಣ್ಣನ. ಪಾಪ ನರಸಿಂಹಣ್ಣ ಇದ್ರಲ್ಲಿ ಏನ್ ತಪ್ಪಿಲ್ಲ. ಎಕ್ಸಿಕ್ಯೂಟಿವ್ ಮ್ಯಾನೇಜರು ಮತ್ತೆ ಡೈರೆಕ್ಟರ್ ಜೊತೆಯಲ್ಲಿ ಕುಮ್ಮಕ್ಕಾಗಿ ಮಾಡಿರೋ ಅಂತ ಮೋಸ ಇದು. ನಿಮ್ಮ ಹತ್ರ ಆಡಿಯೋ ರೆಕಾರ್ಡ್ ಇದೆ, ನನ್ನ ಹತ್ರ ಕಳಿಸ್ತೀನಿ, ನಿಮ್ಗೆ ಕೊಡ್ತೀನಿ, ನಿಮ್ಗೆ ನಿಮ್ಗೆ ಕೊಡ್ತೀನಿ ನಾನು. ಪಾಪ ನರಸಿಂಹಣ್ಣ ಖುದ್ದ ನಿಂತ್ಕೊಂಡು ಕೆಲಸ sir. Art department, camera department ಅವ್ರಿಗೆ ಎರಡು ಹಾರ್ಡ್ ಡಿಸ್ಕ್ ಕೊಡ್ಸಿದ್ರೆ ಒಂದು ಹಾರ್ಡ್ ಏಟ್ ಟಿ ಬಿ ಎರಡು ಹಾರ್ಡ್ ಡಿಸ್ಕ್, ಒಂದ್ ಸೆಟ್ ಹಾರ್ಡ್ ಡಿಸ್ಕ್ ಬಂದು ಎಪ್ಪತ್ನಾಲ್ಕು ಸಾವಿರ ರೂಪಾಯಿ, ಹದಿನೈದು ಲಕ್ಷ ರೂಪಾಯಿ ಬರೀ ಹಾರ್ಡ್ ಡಿಸ್ಕ್ ಖರ್ಚು ಮಾಡಿಸಿದ್ರು ಸರ್. ಎರಡು ಹಾರ್ಡ್ ಡಿಸ್ಕ್ ಕೊಟ್ರೆ ಕ್ಯಾಮ್ರಾ ಅವರು ಕೊಡ್ತಾ ಇದ್ರು ಒಂದೇ ಹಾರ್ಡ್ ಡಿಸ್ಕ್. ಎರಡು ಹಾರ್ಡ್ ಡಿಸ್ಕ್ ಕೊಡ್ತಾ ಇದ್ರೆ ಒಂದೇ ಹಾರ್ಡ್ ಡಿಸ್ಕ್ ಕೊಡ್ತಾ ಇದ್ರು ಸರ್.
ನಾವು ಪ್ರೆಸ್ ಕೇಳಬೇಕು.
ಇನ್ನೊಂದು ಹಾರ್ಡ್ ಡಿಸ್ಕ್ ಎಲ್ಲಪ್ಪ ಸರ್? ನಮಗೆ ಗೊತ್ತಿಲ್ಲ ಸರ್, ನಮಗೆ ಕೊಟ್ಟಿಲ್ಲ. ಮ್ಯಾನೇಜರ್ನ ಕೇಳಿ, ನರಸಿಂಹಣ್ಣನ ಕೇಳಿ, ಯಾರನ್ನು ಬೇಡ, ನರಸಿಂಹಣ್ಣನೇ ತರ್ಸ್ಕೊಡ್ತಾ ಇದ್ದಿದ್ದು, ಅವನ್ನ ಕೇಳಿ. ಏಯ್ಟಿ ಬಿ ಹಾರ್ಡ್ ಡಿಸ್ಕ್ಗಳು ಪರ್ ಸೆಟ್ ಒಂದು ಲಾಸಿ, ಒಂದು ಸೆಕೆಟ್, ಒಂದು ಮದರು, ಒಂದು ಬ್ಯಾಕಪ್, ಒಂದು ಹಾರ್ಡ್ ಡಿಸ್ಕ್ ಕೊಡ್ತಾ ಇದ್ರು. ಪ್ರತಿನಿತ್ಯ ಸರ್ ಯೂನಿಟಲ್ಲಿ ಪ್ರತಿನಿತ್ಯ ಯಾರು ಮಾಡದೇ ಇರೋಂಥ ನಮ್ಮ ಕಿರಣ್ ಇಲ್ಲೇ ಇದ್ದಾರೆ, ನಮ್ಮ ಕಿರಣ್ ಅಸಿಸ್ಟೆಂಟ್ ಡೈರೆಕ್ಟರ್ ಇಲ್ಲೇ ಇದ್ದಾರೆ, ಅಸೋಸಿಯೇಟ್ ಡೈರೆಕ್ಟ್ರು, ಅವ್ರನ್ನ ಕೇಳಿ ಸರ್. ಪ್ರತಿನಿತ್ಯ ಯಾರು ಮಾಡದೇ ಇರೋಂಥ ಐದು ಥರ ವೆರೈಟಿ ಊಟ ಹಾಕ್ಸ್ತಾ ಇದ್ದಾರೆ.
ಐದು ಥರ ವೆರೈಟಿ ಊಟ ಹಾಕ್ಸ್ತಾ ಸರ್. ಟಿಫನ್ಗೆ ಐದು ಥರ ವೆರೈಟಿ ಮಾಡಿಸ್ತಾ ಇದ್ದ. ಪ್ರೊಡಕ್ಷನ್ ಹೌಸಲ್ಲಿ ಯಾರು ಮಾಡಲ್ಲ ಸರ್. ಪ್ರತಿನಿತ್ಯ ನಾನ್ ವೆಜ್ ಕೊಡ್ತಾ ಇದ್ದೆ ಸರ್. ಸರ್ ಪ್ರತಿ ಹಬ್ಬಕ್ಕೂ ಪ್ರತಿ ಯೂನಿಟ್ ಅವ್ರಿಗೂ ಬಟ್ಟೆ ಕೊಟ್ಟಿದ್ದೀನಿ ಸರ್. ನನ್ನ ಮನೆ ಕೆಲಸ ಇದು ಅಂತ ಪ್ರತಿ ಹಬ್ಬಕ್ಕೂ. ಮೂರು ವರ್ಷ ಮನೆ ಮಾಡಿಕೊಟ್ಟಿದ್ದೆ ಸರ್, ಡಬಲ್ ಬೆಡ್ರೂಮ್ ಮನೆ ಮಾಡಿಕೊಟ್ಟಿದ್ದೆ. ನಾನು ಕೆಲಸ ಮಾಡಬೇಕು, ನನಗೆ ಬೇಕು ಅಂತ. ಅಲ್ಲೂ ನಮ್ಮನ್ನು ನಾಶ ಮಾಡಿಟ್ರು. ನಾವು ಸ್ಕ್ರಿಪ್ಟ್ ವರ್ಕ್ ಮಾಡಬೇಕು. ಯಾವ ಪ್ರೊಡ್ಯೂಸರ್ ಯಾವ ಡೈರೆಕ್ಟರ್ ಕಾರ್ ಕೊಡ್ತಾನೆ ಸರ್? ಓಡಾಡಕ್ಕೆ ಕಾರ್ ಇಲ್ಲ ಅಂತ ನನ್ನ ಕಾರ್ ಕೊಟ್ಟಿದ್ದೆ ಸರ್, I ten car. ಎರಡು ತಿಂಗಳು ಒಂದು ಎರಡು ವರ್ಷ ಇಟ್ಕೊಂಡಿದ್ದೆ. ಅದನ್ನ ಲಾಸ್ಟ್ ಗುಜ್ರಿಗೆ ಹಾಕ್ದೆ ನಾನು. ಒಂದು ಎಂಟು ತಿಂಗಳಿಂದ ಫೋನ್ ಸ್ವಿಚ್ ಆಫ್ ಸರ್. ಬಾಯ್ ಬಿಟ್ಟರೆ ಸುಳ್ಳು. ಪ್ರತಿ ಟೆಕ್ನಿಷಿಯನ್ಗೂ ಫೋನ್ ಮಾಡೋದು, ನಾನು ಚೆನ್ನೈಯಲ್ಲಿದ್ದೀನಿ, ಬಾಂಬೆಯಲ್ಲಿದ್ದೀನಿ, ಬಿಸ್ನೆಸ್ ಆಗಿದೆ, ಇನ್ನೇನು ಅಮೌಂಟ್ ಕೈಗೆ ಬರಬೇಕು, ನನಗೆ ಇಲ್ಲಿ ರೂಮ್ ಹಾಕೊಳೋದಕ್ಕೆ ಕಾಸಿಲ್ಲ, ದಯವಿಟ್ಟು ಇಪ್ಪತ್ತು ಸಾವಿರ ಹಾಕಿ, ಇಪ್ ಹದಿನೈದು ಸಾವಿರ ಹಾಕಿ, ಮೂವತ್ತು ಸಾವಿರ ಹಾಕಿ. ಅವ್ರ ಹತ್ರ ನಾನು ಹಾಸ್ಪಿಟಲ್ ಇದ್ದೀನಿ ಅಂದ್ಬಿಟ್ಟು ಅವ್ರ ಹತ್ರ ಡಿ ಎ ಹತ್ರ ನಲ್ವತ್ತು ಸಾವಿರ ತಗೊಂಡಿದ್ದಾರೆ
ಏನ್ ರೀಸನ್?
ಸರ್. ರೀಸನ್ ಬರೀ ಮೋಸ ಮಾಡ್ಬೇಕನ್ನೋ ಉದ್ದೇಶ ಅಷ್ಟೇ, ಬೇರೆ ಇನ್ನೇನಿಲ್ಲ ಸರ್. ಮೋಸ ಮಾಡ್ಬೇಕನ್ನೋ ಉದ್ದೇಶ, ದುಡ್ಡು ತಿನ್ಬೇಕು. ಪ್ರೊಡ್ಯೂಸರ್ ಒಬ್ಬ ಹೊಸಬ ಪ್ರೊಡ್ಯೂಸರ್ ಸರ್. ಪ್ರೊಡ್ಯೂಸರ್ಗೆ ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲ. ನನ್ನ ಫ್ರೆಂಡ್ ಒಂದು ಮಾತಾಡ್ದ ನನ್ನ ಫ್ರೆಂಡ್ ಒಂದು ಮಾತಾಡ್ದ ಸರ್, ಸಿನಿಮಾ ಮಾಡಕ್ಕೆ ಬಂದಿದ್ದೆ ತಪ್ಪು ಪ್ರತಿ ನಾವು ಅಂತ. ಅವನು ಗೊತ್ತಿದ್ರೆ ಅವ್ನು ಬೇಡ ಅಂದ್ಬಿಡ್ತಾ ಇದ್ದ. ಇದೇ ನ್ಯಾಯ ಪಂಚಾಯತಿನ ಫಸ್ಟ್ ಶೆಡ್ಯೂಲ್ ಆಗಿದ್ದ ತಕ್ಷಣ ನನಗೆ ಸಿನಿಮಾ ಮಾಡೋದು ಮೂಡಿಲ್ಲ. ಅಷ್ಟರಲ್ಲಿ ಒಂದೂವರೆ ಕೋಟಿ ಖರ್ಚು ಮಾಡಿಸ್ಬಿಟ್ಟಿದ್ದ ನಮ್ಮ ಕೈಯಲ್ಲಿ. ಆವಾಗ ಡಿಸ್ಟ್ರಿಬ್ಯೂಟರ್ ನಿರ್ಮಾ ಡಿಸ್ಟ್ರಿಬ್ಯೂಟರ್ ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಮಾತಾಡಿದ್ರು. ಹೆಸರು ನಾನು ತೆಗಿಯಕ್ಕೆ ಇಷ್ಟಪಡಲ್ಲ. ಅವ್ರು ಬಂದು ಮಾತಾಡಿದ್ರು, ಒಂದು ನಿರ್ಮಾಪಕನ ನೀನು ಕೊಡ್ತಾ ಇರೋ ಬೆಲೆ ಇದ ಅಂತ. ನಮ್ಮ ಕಣ್ಣಲ್ಲಿ ರಕ್ತ ಸುರಿಸಿದ್ದಾನೆ ಸರ್.
ಈ ನೀವು ನಿರ್ಮಾಪಕ ಸಂಘ ಕಂಪ್ಲೇಂಟ್ ಕೊಟ್ಟಿಲ್ವಾ ನೀವು?
ಸರ್ ನಿರ್ಮಾಪಕ ಸಂಘಕ್ಕೂ ಹೇಳಿದಾಗಿದೆ ಸರ್.
ಏನಂತ?
ಯಾರು ಮುಂದೆ ಬರ್ತಿಲ್ಲ ಸರ್, ಯಾರು ಬರ್ತಿಲ್ಲ ಸರ್, ಯಾರು ಬರಲ್ಲ ಸರ್, ಗೊತ್ತಿಲ್ಲ ಸರ್.
ಈಗ ಈ ವ್ಯಕ್ತಿ ಎಲ್ಲಿದೆ ಅಂತ ನಿಮ್ಗೆ ಸುದ್ದಿ ಇದೆಯಾ?
ಸರ್ ಈ ವ್ಯಕ್ತಿ ಕತ್ರಿಗುಪ್ಪೆಯಲ್ಲಿ ಮನೆ ಇದ್ದಿದ್ದು, ಕತ್ರಿಗುಪ್ಪೆ ಕತ್ರಿಗುಪ್ಪೆಯಲ್ಲಿ ಮನೆ ಇದ್ದಿದ್ದು ವಿದ್ಯಾಪೀಠ ಸರ್ಕಲಲ್ಲಿ.
ಸರ್ಕಲ್
ನಮಗೆ ತಿಳಿದೇ ಇರೋ ಒಂದೂವರೆ ವರ್ಷ ಎರಡು ವರ್ಷದಿಂದ ಮನೆ ಖಾಲಿ ಮಾಡಿದ್ದಾನೆ. ಇವಾಗ ಎಲ್ಲಿ ಮನೆ ಮಾಡಿದ್ದಾನೆ ಅಂತ ಗೊತ್ತಿಲ್ಲ, ಯಾರ ಕೈಗೂ ಸಿಗಲ್ಲ, ಫೋನ್ ಕಾಲ್ಸಕ್ಕೆ ಸಿಗಲ್ಲ ಸರ್. ಇವತ್ತು ನಾನು ಏನು ಕಷ್ಟಪಡ್ತಾ ಇದ್ದೀನಿ ಅಂದರೆ, ಈವನ್ ಒಂದು ಫೋಟೋಶೂಟ್ ಮಾಡಿರೋ ಹಾರ್ಡ್ ಡಿಸ್ಕ್ ನನ್ನ ಹತ್ರ ಇಲ್ಲ ಸರ್. ಪಿಕ್ಚರ್ ಕಂಟೆಂಟ್ ಏನಿದೆ ನನ್ನ ಹತ್ರ ಇಲ್ಲ ಸರ್, ಏನೂ ಇಲ್ಲ. ಲಾಸ್ಟಲ್ಲಿ ನಾವು ಏನು ಮಾಡಿ ಇಟ್ಕೊಂಡಿದ್ವಿ ಸಿನಿಮಾ ರಿಲೀಸ್ಗೆ ಅದು ಮಾತ್ರ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾವು ಶೂಟ್ ಮಾಡಿರೋ ಕಂಟೆಂಟ್ ನನ್ನ ಹತ್ರ ಏನೂ ಇಲ್ಲ. ಎಲ್ಲ ಮಾಯ, ಎಲ್ಲ ಮಾಯ. ಫೋನ್ ತೆಗಿಯಲ್ಲ, ಸ್ವಿಚ್ ಆಫ್ ಸರ್. ಇವಾಗ ದುಡ್ಡು ಹಾಕಿರೋನು ಒಂದು ಮಾತು ಕೇಳಲ್ವಾ ಸರ್, ಬೈಯಲ್ವಾ ಸರ್? ಮೂರು ಕೋಟಿ ಮೂರು ಕೋಟಿ ಎರಡು ಕೋಟಿ ರೂಪಾಯಿ ಸಿನಿಮಾ ಮಾಡ್ತೀನಿ ಅಂತೇಳಿ ಆರು ಕೋಟಿ ರೂಪಾಯಿ ಮಾಡಿದ್ರೆ ನಾನು ಏನು ಸರ್ ಮಾಡಬೇಕು? ಎಲ್ಲಿಂದ ತರಬೇಕು ಸರ್? ಕೇಳಿದ್ರೆ ಆರ್ಟಿಸ್ಟ್ ಡೇಟ್ ಮಿಸ್ ಮ್ಯಾಚ್ ಅಂತಾರೆ. ಯಾವ artist date sir miss match ಆಗಿದೆ? ಅವ್ರ ಮೇಲೆ ಇವ್ರಿಗೆ ಹೇಳೋದು, ಇವ್ರ ಮೇಲೆ ಅವ್ರಿಗೆ ಹೇಳೋದು.
ಆರು ಕೋಟಿ ರೂಪಾಯಿ ದುಡ್ಡು ಹಾಕಿದ್ದೀನಿ ಸರ್ ನಾನು, ಆರು ಕೋಟಿ ದುಡ್ಡು ಹಾಕಿದ್ದೀನಿ ಸರ್, ಅಷ್ಟಲ್ಲ ಇಷ್ಟಲ್ಲ. ಇವತ್ತು ನನ್ನ ಪ್ರಾಪರ್ಟಿ ವ್ಯಾಲ್ಯೂ ಬಂದು ಹತ್ತು ಕೋಟಿ ರೂಪಾಯಿ ಮೇಲೆ ಇದೆ ಸರ್. ಯಾರು ಸರ್ ಕೊಡ್ತಾರೆ? ನಾನು ಅದಕ್ಕೆ ಒಂದೇ ಕೇಳೋದು ಸರ್, ಸಿನಿಮಾ ಕಷ್ಟಪಟ್ಟು ಮಾಡಿದ್ವಿ, ದಯವಿಟ್ಟು ಪ್ರೇಕ್ಷಕರು ಬಂದು ಸಿನಿಮಾ ನೋಡಿಸಿ ನಮ್ಮನ್ನ ಗೆಲ್ಸಿ. ಇಂಥವ್ರಿಗೆ ಉತ್ತರ ಕೊಡ್ಬೇಕಂದ್ರೆ ನಮ್ಮ ಸಿನಿಮಾ ಗೆಲ್ಸಿ. ನಾನು ಒಂದೇ ಕೇಳ್ತೀನಿ ಸರ್, ನಿರ್ಮಾಪಕರ ಸಂಘದಲ್ಲಿ ಮತ್ತೆ ಯಾರೇ ನಿರ್ಮಾಣ ಮಾಡೋದಕ್ಕೆ ಬಂದ್ರು ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ಯೋಚನೆ ಮಾಡಿ. ಹೊಸಬರಿಗೆ ಖಂಡಿತ ಯಾರಿಗೂ ಅವಕಾಶ ಕೊಡಬೇಡಿ. ನಮ್ಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು, ನಮ್ಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು ಸರ್, ಮೋಸ ಆಗಬಾರ್ದು ಸರ್. ಕಣ್ಣಲ್ಲಿ ರಕ್ತ ಬಂದಿದೆ ಸರ್, ನನ್ನ ರಕ್ತ ಸುರಿಸಿದ್ದೀನಿ ಸರ್, ನಾನು ರಕ್ತ ಸುರಿಸಿದ್ದೀನಿ ಸರ್. ನನ್ನ ಮೋಸ ಮಾಡಿ ಇವತ್ತು ನನ್ನ ಬೀದಿಗೆ ಬಿಟ್ಬಿಟ್ಟು ಹೋದೆ ಸರ್. ನಮ್ಮ ಹೀರೋಯಿನ್ ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್. ಎಷ್ಟು ಆ ಹುಡುಗಿ ನನಗೆ ದುಡ್ಡು ಹಾಕಿದ್ದಾಳೆ ಸರ್. ಯಾರು ಸರ್ ಅವ್ರು ನನಗೆ? ನನ್ನ ಫ್ರೆಂಡ್ಸ್ ಹೆಣ್ಮಕ್ಳು ಎಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ಗೊತ್ತಾ ಸರ್? ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಲಾಸ್ಟ್ ಅಲ್ಲಿ ಕೈ ಹಿಡಿದ್ರು ಸರ್ ಅವರು. ತನ್ನ ಮನೆ ಮನೆಗಳಲ್ಲಿ ಗೊತ್ತಿಲ್ಲದೆ ತನ್ನ ಒಡವೆಗಳು ತಂದು ಕೊಟ್ಟು ನಮ್ಗೆ ಸಿನಿಮಾ ಕಲ್ಸ್ ಮಾಡಿಸ್ಕೊಟ್ರು ಸರ್. ಅವ್ನು ನನ್ನ ಫ್ರೆಂಡ್ ಕೊಟ್ಟು ನಂಗೆ ಹತ್ತು ವರ್ಷ ಆಯ್ತು, ಐದು ವರ್ಷ ಆಯ್ತು ಸರ್ ದುಡ್ಡು ಕೊಟ್ಟು. ಯಾರಿಗೂ ಒಬ್ರಿಗೂ ಒಂದು ರೂಪಾಯಿ ನಾನು ರಿಟರ್ನ್ ಮಾಡೋ ಸ್ಟೇಜಲ್ಲಿ ಇಲ್ಲ ಸರ್. ಇವನ್ ಸಿನಿಮಾ ಕಂಪ್ಲೀಟು ಮಾಡಿದಿಲ್ಲ, ಸಿನಿಮಾ ಮಾಡ್ಕೊಟ್ಬಿಟ್ಟು ಸಿನಿಮಾ ಮಾಡ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡಿ ಎಸ್ಕೇಪ್ ಆದ್ರೆ ನನಗೆ ಏನು ಸರ್ ಗೊತ್ತಿರುತ್ತೆ ಸಿನಿಮಾ ಮಾಡ್ಕೊಳೋದಕ್ಕೆ? ಇಲ್ಲ ಹೀರೋ ಕತೆ ಇರ್ತದೆ ಸರ್. ಪಾಪ ಹೀರೋ ತನ್ನ ಬೆಳಗಿಂದ ಸಂಜೆವರೆಗೂ ನನ್ನ ಜೊತೆ ಸತತ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾನೆ ಸರ್. ಇವನ್ ಬಗ್ಗೆ ನನ್ಗೆ ಇಲ್ಲದೆ ಇರೋ ಅನ್ನೋ ಬೇರೆ ಇರೋ ಚಾಟಿಗಳೆಲ್ಲ ಹೇಳ್ತಿದ್ದ, ಹೀರೋ ಸರಿ ಇಲ್ಲ, ಹೀರೋ ಹಂಗೆ, ಹೀರೋ ಹಿಂಗೆ, ಆಟಿಟ್ಯೂಡ್ ಪರ್ಸನ್. ಬಟ್ ನನ್ನ ಕೊನೆ ನಿಲ್ತಿರೋದು ರಾಜೀವೇ ಸರ್. ನಾನು ಗಂಡ ಘೋಷ ಎಲ್ಲಾರ ಮುಂದೆ ಹೇಳ್ತೀನಿ ಸರ್, ರಾಜೀವೇ ನಿಲ್ತಿಲ್ಲ ಸರ್ ನನ್ನ ಸಪೋರ್ಟ್ಗೆ, ಇನ್ನು ಯಾರು ನಿಲ್ತಿಲ್ಲ ಸರ್. ಇಡೀ ಇಂಡಸ್ಟ್ರಿಯಲ್ಲಿ ಯಾರು ನಿಲ್ತಿಲ್ಲ ಸರ್, ಅವನೊಬ್ಬನೇ ಸರ್ ನಿಲ್ತಿರೋದು.
ಸರ್, ಈಗ.